ನಮಸ್ಕಾರ ಸ್ನೇಹಿತರೆ, ಕಳೆದ ತಿಂಗಳು ಯಾದಗಿರಿ ಜಿಲ್ಲೆಯ ಕ್ಯಾತನಾಳ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಂದ ಸ್ವಚ್ಛತಾ ಕೆಲಸ ಅಥವಾ ಕಾರ್ಯ ಮಾಡಿಸುವಂತಿಲ್ಲ ಎಂಬ ನಿಯಮಗಳಿದ್ದರೂ ಶಾಲೆಯ ಮುಖ್ಯ ಶಿಕ್ಷಕನೇ ಮುಂದೆ ನಿಂತು ಶಾಲೆಯ ಆವರಣದಲ್ಲಿನ ಚರಂಡಿಯನ್ನು ಸ್ವಚ್ಛತೆ ಮಾಡಿಸಿರುವುದಕ್ಕೆ ಸಂಬಂಧಿಸಿದಂತೆ ಹೆಡ್ ಮಾಸ್ಟರ್ ಸಸ್ಪೆಂಡ್ ಅಂಡ್ ಸ್ವಯಂ ಪ್ರೇರಿತವಾಗಿ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದಲ್ಲಿ ಪ್ರಕರಣ ದಾಖಲು. ಪ್ರಸ್ತುತ ಬೆಳವಣಿಗೆ ರಾಜ್ಯದ ಸರ್ಕಾರಿ, ಅನುದಾನಿತ ಮತ್ತು ಖಾಸಗಿ ಶಾಲೆಗಳಲ್ಲಿ ಮಕ್ಕಳ ಸುರಕ್ಷತೆಗೆ ನಿಗದಿಪಡಿಸಿರುವ ಮಾನದಂಡಗಳನ್ನು ಪೂರೈಸಲಾಗಿದೆಯೇ ಎಂಬುದನ್ನು ಪ್ರತಿ ಮೂರು ತಿಂಗಳಿಗೊಮ್ಮೆ ಪರಿಶೀಲಿಸಿ ಮೇಲ್ವಿಚಾರಣೆ ನಡೆಸಿರುವ ಬಗ್ಗೆ ಬಿಇಒಗಳು ಶಾಲೆಗಳಿಂದ ಮಾಹಿತಿ ಪಡೆದು ರಾಜ್ಯ ಕಚೇರಿಗೆ ಕಳುಹಿಸಿಕೊಡಲು ಶಾಲಾ ಶಿಕ್ಷಣ ಇಲಾಖೆಯ ಸೂಚನೆ. ಹೀಗಿರುವಾಗ ನಾವು ಈ ಎಪಿಸೋಡ್ನಲ್ಲಿ ತೋರ್ಸೋಕೆ ಹೊರಟಿರೋದು ಬೆಂಗಳೂರು ನಗರ ಜಿಲ್ಲೆಯ ಕುಂಬಾರಳ್ಳಿಯ ನಮ್ಮೂರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಕ್ಕಳನ್ನು ತೆರಿಗೆ ಸಂಗ್ರಹಣೆ ಮಾಸಾಚರಣೆ ಎಂಬ ಕಾರ್ಯಕ್ರಮದಲ್ಲಿ ದುರುಪಯೋಗ ಮಾಡಿಕೊಂಡಿರುವ ಬಗ್ಗೆ ದಾಖಲಾತಿ ಸಹಿತ ತೋರಿಸ್ತೀವಿ ನೋಡಿ. ಶಾಲೆ ಭವಿಷ್ಯವನ್ನು ರೂಪಿಸುವ ದೇಗುಲ, ಆ ಇಂದ ಅಹಂ ವನ್ನು ಕಲಿಸುವ ಜ್ಞಾನ ಮಂದಿರ. ಸರ್ಕಾರಿ ಶಾಲೆಗಳನ್ನು ಸ್ಥಳೀಯ ಶಾಸಕರು ಕನಿಷ್ಠ ಮೂರು ಶಾಲೆಗಳ ಪ್ರದೇಶ ಕ್ಷೇತ್ರಾಭಿವೃದ್ಧಿ ನಿಧಿಗಳ ವಿನಿಯೋಗಿಸಿ ದತ್ತು ಸ್ವೀಕರಿಸಿ ಅಭಿವೃದ್ಧಿಗೊಳಿಸುವ ಮಾನದಂಡ ಅಂಡ್ ಅದರಂತೆ ಕೆಲ ಸಂಘ ಸಂಸ್ಥೆಗಳು ಲೈಕ್ ರೌಂಡ್ ಟೇಬಲ್ ಇಂಡಿಯಾ ಸಂಸ್ಥೆಯಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಸಪ್ನೋಕಿ ಉಡಾನ್ ಫ್ಲೈಟ್ ಆಫ್ ಫ್ಯಾಂಟಸಿ ಎಂಬ ಕಾರ್ಯಕ್ರಮದ ಅಡಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕಲಿಯುತ್ತಿರುವ ಮಕ್ಕಳಿಗೆ ವಿಮಾನ ಪ್ರಯಾಣ ಯೋಗದಂತ ಬೆಳವಣಿಗೆಗಳು ಪ್ರಸ್ತುತ ನಡೆಯುತ್ತಿವೆ. ರಾಜ್ಯದ ಶಾಸಕರೇ ಸರ್ಕಾರಿ ಶಾಲೆಗಳ ದತ್ತು ಪಡೆದು ಅಭಿವೃದ್ಧಿ ಮತ್ತು ಸರ್ಕಾರೇತರ ಸಂಸ್ಥೆಗಳಿಂದ ಸರ್ಕಾರಿ ಶಾಲೆಯಲ್ಲಿ ಕಲಿಯುತ್ತಿರುವ ಮಕ್ಕಳಿಗೆ ವಿಮಾನದಲ್ಲಿ ಪ್ರಯಾಣ ಭಾಗ್ಯ ಕಲ್ಪಿಸುತ್ತಿರುವ ಈ ದಿನಗಳಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಆಸ್ತಿ ತೆರಿಗೆ ಪಾವತಿಯ ವಸೂಲಿಗೆ ಅಥವಾ ತೆರಿಗೆ ಪಾವತಿಸಿ ಎಂಬ ಮಾಸಾಚರಣೆ ಕಾರ್ಯಕ್ರಮಕ್ಕೆ ಸರ್ಕಾರಿ ಶಾಲೆಯಲ್ಲಿ ಕಲಿಯುತ್ತಿರುವ ಅಮಾಯಕ ವಿದ್ಯಾರ್ಥಿಗಳನ್ನು ದುರುಪಯೋಗ ಮಾಡಿಕೊಂಡಿರುವುದು ಎಷ್ಟು ಸರಿ? ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ತಾಲೂಕು ಹೆಸರುಘಟ್ಟ ಹೋಬಳಿಯ ಕಸಘಟ್ಟಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿದೆ ಈ ಕುಂಬಾರಳ್ಳಿ ನಮ್ಮೂರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಪಾಠಶಾಲೆ. ಈ ಕುಂಬಾರಳ್ಳಿ ನಮ್ಮೂರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯಿಕಿಯಾದ ಮುದ್ದುರಂಗಮ್ಮ ಅಂಡ್ ಸಹಶಿಕ್ಷಕರ ಅನುಪಸ್ಥಿತಿಯಲ್ಲಿ ಈ ತೆರಿಗೆ ಸಂಗ್ರಹಣೆ ಮಾಸಾಚರಣೆ ಎಂಬ ಕಾರ್ಯಕ್ರಮ ಅಲ್ಲಿ ಈ ಸರ್ಕಾರಿ ಶಾಲಾ ಮಕ್ಕಳನ್ನು ದುರುಪಯೋಗ ಮಾಡಿಕೊಂಡಿರೋದು. ಹಾಗಾದರೆ ಮುಖ್ಯ ಶಿಕ್ಷಕ ಮತ್ತು ಸಹಶಿಕ್ಷಕರಿಗೆ ತಿಳಿಸದೆ ನಡೆದ ಅಂಧ ದರ್ಬಾರೇ ಈ ತೆರಿಗೆ ಸಂಗ್ರಹಣೆ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳ ದುರುಪಯೋಗ. ಕಸಘಟ್ಟಾಪುರ ಗ್ರಾಮ ಪಂಚಾಯಿತಿಯ ವತಿಯಿಂದ ನಡೆಸಿದ ತೆರಿಗೆ ಸಂಗ್ರಹಣೆ ಮಾಸಾಚರಣೆ ಕಾರ್ಯಕ್ರಮದ ನೇರ ಕ್ರಿಯೇಟರ್ಸ್ ಒಂದು ಈ ಪಿಡಿಒ ರಾಜಶಂಕರ ಅಂಡ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸಂಧ್ಯಾ ಇವರುಗಳು. ಪ್ರಸ್ತುತ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕಿ ಸಹಶಿಕ್ಷಕರುಗಳ ಗಮನಕ್ಕೆ ಬಾರದ ರೀತಿ ಈ ಸರ್ಕಾರಿ ಶಾಲಾ ಮಕ್ಕಳ ಹೈಜಾಕ್ ಮಾಡಿಸಿ ನಡೆಸಿದಂತಿದೆ ತೆರಿಗೆ ಸಂಗ್ರಹಣೆ ಮಾಸಾಚರಣೆ ಕಾರ್ಯಕ್ರಮ.
ಪ್ರಸ್ತುತ ಕುಂಬಾರಳ್ಳಿ ನಮ್ಮೂರ ಸರ್ಕಾರಿ ಕನ್ನಡ ಪ್ರಾಥಮಿಕ ಪಾಠಶಾಲೆ ಬಿಯು ವ್ಯಾಪ್ತಿಗೆ. ಇಲ್ಲಿನ ಬಿಇಒ ರಾಮಮೂರ್ತಿ ಬರೀ ಕೆರೆಯೋದು ಬಳಿಯೋದೇ ಈತನ ಹಳೆ ಚಾಳಿ. ಸ್ವಂತ ಅನುದಾನಿತ ಶಾಲೆ, ಈಗ ಅನುದಾನ ರಹಿತ ಶಾಲೆಯ ಇಂಡೈರೆಕ್ಟ್ ಮಾಲೀಕ. ಇನ್ನು ಈ ಡಿಡಿಪಿಐ ನಾರ್ತ್ ಹನುಮಂತರಾಯನ ಸ್ಟೋರಿ ಕೇಳಿದರೆ ಬೆಚ್ಚಿ ಬೀಳುತ್ತೀರಾ. ಅದೇನಪ್ಪಾ ಅಂದ್ರೆ, ಇಂದಿನ ಡಿಡಿಪಿಐ ಮಾನ್ಯತೆಗಳ ರಿಜೆಕ್ಟ್ಗಳಿಗೆ ಈತನ ಕೃಪಾ ಕಟಾಕ್ಷಗಳ ಅನುಮತಿಗಳು. ಮುಂದೆ ಪ್ರತ್ಯೇಕವಾಗಿ ದಾಖಲಾತಿ ಸಹಿತ ತೋರಿಸೋಣ.